ಚೆನ್ನಾಗಿ ಚೆನ್ನಾಗಿತ್ತು.
ಸರಿಯಾಗಿತ್ತು ಸಿನಿಮಾ? ಹೇಗಿತ್ತು ಸಿನಿಮಾ? ಸರಿಯಾಗಿತ್ತು, ಚೆನ್ನಾಗಿತ್ತು.
ಎಲ್ಲಾರು ನೋಡ್ಬೋದು.
ಏನ್ ಇಷ್ಟ ಆಯ್ತು ನಿಮ್ಗೆ?
High class.
ಏನ್ ಇಷ್ಟ ಆಯ್ತು?
ಒಳ್ಳೆ ಮೆಸೇಜ್.
ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ.
ಸರಿಯಾಗಿತ್ತು.
ಚೆನ್ನಾಗಿದೆ ಸರ್. ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಫುಲ್ ಚೆನ್ನಾಗಿದೆ ಸರ್. ಕನ್ನಡ ಸಿನಿಮಾ ಚೆನ್ನಾಗಿ ಬರಲಿ ಅಂತ ಇಷ್ಟಪಡ್ತಾ ಇದ್ದೀವಿ ಸರ್. ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾ?
Acting like hero acting.
ಏನ್ ಇಷ್ಟ ಆಯ್ತು ನಿಮ್ಗೆ?
ಪ್ರತಿಯೊಂದು ಸೀನ್ ಇಷ್ಟ ಆಗಿದೆ. ಪ್ರತಿಯೊಂದು ಲವ್ ಸ್ಟೋರಿ ಆಗಿರ್ಬೋದು.
ನಿಖಿತಾ ಅವರು, dharma Kirthiraj ಅವ್ರ ಆಕ್ಟಿಂಗ್ ಹೇಗಿತ್ತು?
ಸೂಪರ್ ಆಗಿ ಮಾಡಿದ್ದಾರೆ ಆಕ್ಟಿಂಗ್. dharma Kirthiraj ಅವರು ಆಕ್ಟಿಂಗ್ ಸಖತ್ತಾಗಿ ಮಾಡಿದ್ದಾರೆ. ಪ್ರತಿಯೊಂದು ಸೀನ್ ಇಷ್ಟ ಆಗೋ ತರ ಇದೆ. ಕುತ್ಕೊಂಡು ನೋಡೋ ತರ ಮೂವಿ. ಎಲ್ಲರೂ ಬಂದು ನೋಡ್ಬೇಕು ಮೂವಿ. ಸಾಂಗ್ಸ್ ಆಗಿ ಸಾಂಗ್ ಸೂಪರ್ ಆಗಿದೆ. ಸಾಂಗ್ಸ್ ಆಗಿರ್ಬೋದು, ಆಕ್ಟಿಂಗ್ ಆಗಿರ್ಬೋದು, ಹೀರೋಯಿನ್ಸ್ ಆಗಿರ್ಬೋದು, ಪ್ರತಿಯೊಂದು ಮೂಮೆಂಟ್ ಕೂತ್ಕೊಂಡು ನೋಡೋ ತರ ಇದೆ. ನಮಗಂತೂ ತುಂಬಾ ಇಷ್ಟ ಆಯ್ತು. ಎಲ್ಲರೂ ಬಂದು ನೋಡಿ. Thank you, thank you.
ಏನ್ ಇಷ್ಟ ಆಯ್ತು?
ಇನ್ನು ಈಗಿನ ಹುಡುಗರಿಗೆ ಇಷ್ಟವಾಗ್ಬೋದು. ಆಸೆ ಬಹಳ ಕೆಟ್ಟದ್ದು ಅಂತ ಹೇಳಿದ್ದಾರೆ.
ಹೀರೋ ಹೀರೋಯಿನ್ ಆಕ್ಟಿಂಗ್ ಹೇಗಿತ್ತು?
ಇಬ್ರು ಚೆನ್ನಾಗಿ ಮಾಡಿದ್ದಾರೆ, ಇಬ್ರು ಚೆನ್ನಾಗಿ ಮಾಡಿದ್ದಾರೆ. Thank you.
Thank you.
ಹಾ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಹೀರೋಯಿನ್ ಆಕ್ಟಿಂಗು ಸಾರ್ದು, dharma Kirthiraj ಅವ್ರ ಆಕ್ಟಿಂಗ್ ಚೆನ್ನಾಗಿದೆ. ಒಳ್ಳೇದಾಗಲಿ ಸಿನಿಮಾ. ಒಂದು ಅಂದ್ರೆ ಮದುವೆ ಆಗಿರೋ ಹೆಂಡತಿ ಯಾವ ತರ ಇರ್ಬೇಕು ಮನೆಯಲ್ಲಿ, ಅವ್ರು ಹಾದಿ ತಪ್ಪಿದ್ರೆ ಏನಾಗುತ್ತೆ ಅನ್ನೋದು ಕತೆ ಚೆನ್ನಾಗಿದೆ. ಒಂದ್ಸಲ ಸಿನಿಮಾ ನೋಡ್ಬೋದು. ಬಟ್ ಹುಡುಗರಿಗೆ, ಅಡ್ಡ ಪಡ್ಡೆ ಹುಡುಗರಿಗೆ ಇಷ್ಟ ಆಗುತ್ತೆ.
ಟಕಿಲ ಅನ್ನೋ ಸಿನಿಮಾ ಎಲ್ಲರಿಗೂ ಕಿಕ್ಕು ಕಿಕ್ಕು ಅನ್ನೋ ಟೈಟ್ಲ್ ಇರುವಾಗ ಅದೇ ಥರ ಹೀರೋಯಿನ್ ಅಂತೂ ಬೋಲ್ಡ್ ಆಗಿ, ಆಕ್ಟಿವ್ ಆಗಿ, ಆಮೇಲೆ ಈ ಪಡ್ಡೆ ಹುಡುಗರಿಗೆ ಆ ಉತ್ಪ್ರೇಕ್ಷೆ ಆಗಿ ಕುಡಿಯುವಂಥ ಆಕ್ಟಿಂಗ್ ಮಾಡಿದ್ದಾರೆ. ಮತ್ತು ಧರ್ಮಕೀರ್ತಿಯವರು ಅವರ ಅಭಿನಯ ಅಂತೂ ತುಂಬ ಚೆನ್ನಾಗಿದೆ. ಫಸ್ಟ್ ಎಪಿಸೋಡಲ್ಲಿ ಅವ್ರು ಫನ್ನಿಯಾಗಿ ಮಾಡಿದ್ದಾರೆ. ಸೆಕೆಂಡಲ್ಲಿ ಕ್ರೈಮ್ ಥರ ವಿಭಿನ್ನವಾಗಿ ಮಾಡಿದ್ದಾರೆ. ಅಭಿನಯ ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಬೇಕು ಅಂತ ಏನಿಲ್ಲ. ಈಗಿನ ಜನ್ರೇಷನಲ್ಲಿ ಮೊಬೈಲ್ಗಳಲ್ಲಿ ಪ್ರತಿಯೊಂದು ವಿಚಾರಗಳು ಪ್ರತಿಯೊಂದು ಫ್ರೇಮಲ್ಲೂ ಬರ್ತಾರೆ, ನೋಡ್ತಾರೆ. ನೋಡಬಾರ್ದು, ದೊಡ್ಡವರು ಚಿಕ್ಕವರು ಅಂತ ಏನಿಲ್ಲ. ಈಗಿನ ಟ್ರೆಂಡ್ಗೆ ಏನಿದೆಯೋ ಅದಿದೆ. ಖಂಡಿತ ಸಿನಿಮಾ ಎಲ್ಲರೂ ನೋಡ್ಬೋದು. ಯಾಕಂದ್ರೆ ಅವರವರ ಇಷ್ಟಪಟ್ಟಂಥ ವಿಚಾರ. ಈ ಸಿನಿಮಾದಲ್ಲಿ ಒಳ್ಳೆ ಮೇಕಿಂಗ್ ಇದೆ, ಒಳ್ಳೆ ಡೈರೆಕ್ಷನ್, ಒಂದು ಮೆಸೇಜ್ ಇದೆ. ತಪ್ಪು ಮಾಡಿದರೆ ಯಾವತ್ತಿದ್ರೂ ಪಶ್ಚಾತ್ತಾಪ ಪಡಲೇಬೇಕು ಅನ್ನೋದಿದೆ. ಇದು ಸೆಕೆಂಡ್ ಹಾಫಲ್ಲಿ ಅವರು ಒಂದಾಗ್ತಾರ ಇಲ್ಲ ಅನ್ನೋದು ಕ್ಲೈಮ್ಯಾಕ್ಸ್ ಹೇಳ್ಬಾರ್ದು ನಾವು. ತುಂಬಾ ಇಂಟ್ರೆಸ್ಟ್ ಆಗಿ ಸೆಕೆಂಡ್ ಎಪಿಸೋಡ್ ಅಂತೂ ತುಂಬಾ ಇಂಟ್ರೆಸ್ಟ್ ಆಗಿದೆ. ಮುಂದೆ ಏನಾಗುತ್ತೆ ಅಂತ ನೋಡ್ಬೋದು. ನೋಡ ತುಂಬಾ ಚೆನ್ನಾಗಿದೆ ಸಿನಿಮಾ. ನೋಡಿ, ಅವರವರ ಭಾವನೆಗಳಿಗೆ ತಕ್ಕಾಗಿ ಸಿನಿಮಾ ನೋಡುವಂಥದ್ದು. ಇದು ದೊಡ್ಡವರು ಚಿಕ್ಕವರು ಅಂತ ಏನಿಲ್ಲ. ಇವತ್ತಿನ ಯುವಕರು, ಇವತ್ತಿರೋ ಇದಾರಲ್ಲ ಸ್ಟೂಡೆಂಟ್ಸ್ಗಳು, ಇದನ್ನು ಸಿನಿಮಾ ನೋಡಿದ್ರೆ ಅವ್ರ ಜೀವನದಲ್ಲಿ ಒಳ್ಳೇದು ಯಾವ್ದನ್ನ ಉಪಯೋಗಿಸ್ಕೋಬೇಕು, ಕೆಟ್ಟದ್ದು ಯಾವ್ದು ಮಾಡಬಾರ್ದು ಅನ್ನೋದನ್ನ ಈ ಸಿನಿಮಾದಲ್ಲಿ ನೋಡಿದ್ರೆ ಪ್ರತಿಯೊಬ್ಬರು ಯೂತ್ಗೆ ಒಂದು ಮೆಸೇಜ್ ಇದೆ ಇದು. ಖಂಡಿತ ಯೂತ್ ಆದವರು ಎಲ್ಲಿ ನೋಡಿ ಈ ಸಿನಿಮಾ ನೋಡಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ. ಸಿನಿಮಾಕ್ಕೆ ಆಲ್ the best. Okay.
ಸಿನಿಮಾ.
ನಿ- ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಕನ್ನಡಿಗರಿಗೆ ಒಂದು ಕಿಕ್ ಕೊಡೋ ಸಿನಿಮಾ ಟಕಿಲಾ ಕಿಕ್ಕೋ ಕಿಕ್ಕು. ಈ ಸಿನಿಮಾನ ಥಿಯೇಟರ್ ಅಲ್ಲಿ ಬಂದು ನೋಡಿದ್ರೆ ತುಂಬಾ ತುಂಬಾ ಆ, ಅರ್ಥ ಆಗುತ್ತೆ ಸಿನಿಮಾ. ಈ ಸಿನಿಮಾನ ಒಂದು ಕತೆ ಮಾಡ್ಬೇಕಾದ್ರೂ ನನ್ಗೆ ಪ್ರವೀಣ್ ನಾಯ್ಕ್ ಸರ್ ಪ್ರತಿಯೊಂದು ಹೇಳ್ತಾ ಇದ್ರು. ನಿಜವಾಗ್ಲೂ ಈ ಸಿನಿಮಾ ಅವರ ಝೆಡ್ ಸಿನಿಮಾ ನಂತರ ಒಂದು ಒಳ್ಳೆ ಸಿನಿಮಾ ಬಂದಿದೆ ಅಂತ ಅಂದ್ರೆ ಕನ್ನಡಿಗರಿಗೆ ಟಕಿಲಾ ಕಿಕ್ಕೋ ಕಿಕ್ಕು ಕಿಕ್ ಕೊಡೋದ್ರೊಳಗೆ ಸಂದೇಹನೇ ಇಲ್ಲ. ಎಲ್ಲಾ ಕನ್ನಡಿಗರು ಬಂದು ಟಕಿಲಾ ಕಿಕ್ಕೋ ಕಿಕ್ಕೋ ನೋಡಿ ನಿರ್ಮಾಪಕರನ್ನ ಮತ್ತೆ ನಿರ್ದೇಶಕರನ್ನ ಆಶೀರ್ವದಿಸ್ಬೇಕು, ಎಲ್ಲಾ ಕಲಾ ಬಳಗನ ಆಶೀರ್ವದಿಸ್ಬೇಕಂತ ಕೇಳ್ಕೊತೀನಿ.